ನಮಸ್ಕಾರ ಆ್ಯಂಡ್ ಹೆಲೋ ಫ್ರೆಂಡ್ಸ್. ಈ ಮೂವಿ ಪೋಸ್ಟರ್ಸ್ನ ನೀವೆಲ್ಲಾದರೂ ನೋಡೇ ಇರ್ತೀರ. ಈ ಮೂವಿ ಹೇಗೆ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಸ್ಕ್ರಿಪ್ಟೆಡ್ ಆಗಿದ್ದು ಏಯ್ಟಿ ಪರ್ಸೆಂಟ್ ರಿಯಾಲಿಟಿನ ಶೋ ಮಾಡುತ್ತೆ. ಹಾಗಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಂದರೆ ಏನು? ಆರ್ಟಿಕಲ್ ತ್ರೀ ಸೆವೆಂಟಿನ ಭಾರತ ಸಂವಿಧಾನದಿಂದ ತೆಗೆದುಹಾಕಬೇಕು ಅನ್ನೋ ಡಿಸಿಷನ್ ಯಾಕೆ ತಗೊಳ್ಳಲಾಗಿದೆ? ಆರ್ಟಿಕಲ್ ತ್ರೀ ಸೆವೆಂಟಿ ಇರೋದ್ರಿಂದ ಜಮ್ಮು ಕಾಶ್ಮೀರದ ಮೇಲೆ ಎಷ್ಟು ಪ್ರೆಷರ್ ಇತ್ತು, ಎಷ್ಟು ಕಷ್ಟಗಳು ಅಲ್ಲಿನ ಜನಗಳು ಅನುಭವಿಸಿದ್ರು ಅನ್ನೋದು ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಭಾರತದ ಸಂವಿಧಾನದಲ್ಲಿ ಹೇಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಜಮ್ಮು ಕಾಶ್ಮೀರಕ್ಕೆ ಅನ್ವಯಿಸುತ್ತೋ ಅದೇ ಥರ ಕರ್ನಾಟಕಕ್ಕೆ ಕೂಡ ಒಂದು ಆರ್ಟಿಕಲ್ ಮುನ್ನೂರ ಎಪ್ಪತ್ತೊಂದು ಜೆ ಅನ್ನೋದು ಅನ್ವಯಿಸುತ್ತೆ. ಅದು ಸ್ಪೆಷಲಿ ಫಾರ್ ಉತ್ತರ ಕರ್ನಾಟಕ. ಮುಂದೊಂದು ದಿನ ಟೈಮ್ ಸಿಕ್ಕಾಗ ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ಮುನ್ನೂರ ಎಪ್ಪತ್ತೊಂದು ಜೆ ಬರೋಕ್ಕೆ ಕಾರಣ ಏನು, ಅದರಿಂದ ಉತ್ತರ ಕರ್ನಾಟಕಕ್ಕೆ ಆಗಿರೋ ಪ್ರಯೋಜನಗಳೇನು ಅಂತಂದೇಳಿ ತಿಳಿಸ್ಕೊಡ್ತೀನಿ. ಸೊ ಟಾಪಿಕ್ಗೆ ಬರೋಣ. ಅವತ್ತು ಐದು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು ನಮ್ಮ ದೇಶದ ಗೃಹಮಂತ್ರಿಯಾಗಿರುವ ಅಮಿತ್ ಶಾ ಅವರು ರಾಜ್ಯಸಭಾದಲ್ಲಿ ಒಂದು ಬಿಲ್ ತಗೊಂಡು ಬರ್ತಾರೆ. ಅದೇ ಬಿಲ್ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ತೆಗೆದು ಹಾಕುವಂಥ ಬಿಲ್ ಆಗಿತ್ತು. ಅವತ್ತು ಜಮ್ಮು ಕಾಶ್ಮೀರದ ಪೊಲಿಟಿಷಿಯನ್ಸ್ಗೆಲ್ಲ ಶಾಕ್ ಆಗಿತ್ತು. ಅದೇ ಥರ ಐದು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮತ್ತೆ ಬರೋಣ. ಅದಕ್ಕೂ ಮುಂಚೆ ಹಿಸ್ಟ್ರಿಲಿ ಏನಾಗಿತ್ತು ತಿಳ್ಕೊಂಡು ಬರೋಣ. ಆವಾಗ ಹತ್ತೊಂಬತ್ತು ನೂರ ನಲವತ್ತು ಬ್ರಿಟಿಷರು ನಮ್ಮ ದೇಶನ ಬಿಟ್ಟು ಹೋಗ್ತಾ ಇದ್ರು. ಬರೀ ದೇಶನ ಬಿಟ್ಟು ಹೋಗೋದಷ್ಟೇ ಅಲ್ಲ, ದೇಶನ ಎರಡು ಭಾಗ ಆಗಿ ಡಿವೈಡ್ ಮಾಡಿ ಹೋಗ್ತಾ ಇದ್ರು. ಒಂದು ಭಾರತ, ಒಂದು ಪಾಕಿಸ್ತಾನ. ಈ ಬ್ರಿಟಿಷರು ಭಾರತ ಬಿಟ್ಟು ಹೋಗೋದಕ್ಕೂ ಮುಂಚೆ ಭಾರತದ ಮೇಲೆ ಎರಡು ವಿಧದಲ್ಲಿ ಕಂಟ್ರೋಲ್ನ ಇಟ್ಕೊಂಡಿದ್ರು. ಒಂದು ಬ್ರಿಟಿಷ್ ಕಂಟ್ರೋಲ್, ಇನ್ನೊಂದು ಪ್ರಿನ್ಸ್ಲಿ ಸ್ಟೇಟ್. ಬ್ರಿಟಿಷ್ ಕಂಟ್ರೋಲು ಅಂತಂದರೆ ಪ್ರತಿಯೊಂದು ಅವ್ರ ಕಂಟ್ರೋಲಲ್ಲೇ ಇರ್ತಿತ್ತು. ಇನ್ನೊಂದು ಪ್ರಿನ್ಸ್ಲಿ ಸ್ಟೇಟ್ ಅಂದರೆ with the help of prince, ಅಂದರೆ ಅಲ್ಲಿನ ಕಿಂಗ್, ಅಲ್ಲಿನ ರಾಜ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದ. ಆಗಿನ ಅನ್ಡಿವೈಡೆಡ್ ಭಾರತದಲ್ಲಿ ಟೋಟಲ್ ಐದುನೂರ ಅರವತ್ತೈದು ಪ್ರಿನ್ಸ್ಲಿ ಸ್ಟೇಟ್ಗಳಿತ್ತು. ಭಾರತ ಎರಡಾಗಿ ಡಿವೈಡ್ ಆಗ್ತಾ ಇದೆ. ಸೊ ಈ ಪ್ರಿನ್ಸ್ಲಿ ಸ್ಟೇಟ್ಗಳ ಪರಿಸ್ಥಿತಿ ಏನು? ಸೊ ಆಗಿನ ವೈಸ್ ರಾಯ್ ಆಗಿರುವಂಥ ಮೌಂಟ್ ಬ್ಯಾಟನ್ ಅವರು ಒಂದು ಪ್ಲಾನ್ ತರ್ತಾರೆ. ಆ ಪ್ಲಾನೇ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್. ಈ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ ಅಂದ್ರೆ ಏನು? ಈ ಇನ್ಸ್ಟ್ರೂಮೆಂಟ್ ಆಕ್ಸೆಷನ್ ಪ್ರಕಾರ ಪ್ರಿನ್ಸ್ಲಿ ಸ್ಟೇಟ್ಗಳಿಗೆ ಮೂರು ಚಾನ್ಸ್ ಕೊಡಲಾಗಿತ್ತು. ಸೊ ಮೊದಲನೇದಾಗಿ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ನ ಸೈನ್ ಮಾಡಿ ಭಾರತಕ್ಕೆ ಸೇರ್ಕೊಳ್ಳಿ, ಇಲ್ಲ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ನ ಸೈನ್ ಮಾಡಿ ಪಾಕಿಸ್ತಾನ ಸೇರ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ವತಂತ್ರವಾಗಿ ಇರ್ಬೋದಾಗಿತ್ತು. ಐದುನೂರ ಅರವತ್ತೈದು ಪ್ರಿನ್ಸ್ಲಿ ಸ್ಟೇಟ್ಗಳಲ್ಲಿ ಐದುನೂರ ಅರವತ್ತೆರಡು ಪ್ರಿನ್ಸ್ಲಿ ಸ್ಟೇಟ್ಗಳು ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ನ ಸೈನ್ ಮಾಡಿ ಭಾರತನ ಸೇರ್ಕೊಂಡವು. ಆದರೆ ಇನ್ನು ಮೂರು ಸ್ವತಂತ್ರವಾಗಿರುವಂಥ ಒಂದು ಯೋಚನೆನ ಇಟ್ಕೊಂಡಿದ್ವು. ಅವು ಯಾವ್ಯಾವು ಅಂದರೆ ಜೂನಾಗಢ್, ಹೈದರಾಬಾದ್ ಮತ್ತೆ ಬಂತು ನೋಡಿ ಜಮ್ಮು ಕಾಶ್ಮೀರ. ಈ ವಿಡಿಯೋಲ್ಲಿ ಹೈದರಾಬಾದ್ ಮತ್ತೆ ಜೂನಾಗಢ್ ಬಗ್ಗೆ ಡಿಸ್ಕಷನ್ ಮಾಡೋದು ನೆಸೆಸರಿ ಇಲ್ಲ. ಆದರೂ ಕೆಲವೊಂದು ಫನ್ನಿ ಮ್ಯಾಟರ್ಸ್ ಇದೆ. ಆ ಮ್ಯಾಟರ್ಸ್ಗಳಿಗೋಸ್ಕರ ಆದರೂ ಜೂನಾಗಢ್ ಮತ್ತೆ ಹೈದರಾಬಾದ್ ಬಗ್ಗೆ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಅದಾದಮೇಲೆ ಜಮ್ಮು ಕಾಶ್ಮೀರಕ್ಕೆ ಬರೋಣ. ಈಗಿನ ಗುಜರಾತಲ್ಲಿರೋ ಜೂನಾಗಢ್ ಆಗಿನ ರಾಜ ಮೊಹಮ್ಮದ್ ಮೊಹಬ್ಬತ್ ಖಾನ್ ಅವರ ಕೈಯಲ್ಲಿ. ಅಲ್ಲಿನ ರಾಜನ್ಗೇನು ಪಾಕಿಸ್ತಾನ ಸೇರ್ಕೊಳ್ಳೋ ಯೋಚನೆ ಇದ್ದಿಲ್ಲ.
ಆದರೆ ಅವ್ರ ದಿವಾನನಾಗಿದ್ದ ಶಹನವಾಜ್ ಭುಟ್ಟೋ ಅವ್ರಿಗೆ ಒಂಚೂರು ಪಾಕಿಸ್ತಾನದಿಂದ ಲಿಂಕ್ ಇತ್ತು. ಹಾಗಾಗಿ ಅವನಿಗೆ ಪಾಕಿಸ್ತಾನ ಸೇರ್ಕೊಳ್ಳೋ ಯೋಚನೆ ಇತ್ತು. ಪಾರ್ಟಿಷನ್ ಯಾವ ಬೇಸಿಸ್ ಮೇಲೆ ಆಗಿತ್ತು ಅಂದರೆ ಧರ್ಮದಾರದ ಆಧಾರದ ಮೇಲೆ ಆಗಿತ್ತು. ಅಂದರೆ ಹಿಂದೂಗಳು ದೇಶ ಹಿಂದೂಸ್ತಾನ ಅಂತ, ಮುಸ್ಲಿಮ್ಸರ ದೇಶ ಪಾಕಿಸ್ತಾನ. ಆದರೆ ಇಲ್ಲಿ ಗಮನಿಸಬೇಕಾಗಿರೋದು ಒಂದು ವಿಷಯ ಏನಂತಂದ್ರೆ, ಹೈದರಾಬಾದ್ ಮತ್ತೆ ಜೂನಾಗಢ್ ಎರಡು ಪಾಕಿಸ್ತಾನ ಸೇರ್ಕೊಳ್ಬೇಕು ಅನ್ನೋ ಒಂದು ಯೋಚನೆ ಇಟ್ಕೊಂಡಿದ್ದು. ಆದರೆ ಅಲ್ಲಿನ ಪಾಪ್ಯುಲೇಷನ್ ಹಿಂದೂಗಳ ಮೆಜಾರಿಟಿ ಜಾಸ್ತಿ ಇತ್ತು. ಜೂನಾಗಢದ ರಾಜ ಮೊಹಮ್ಮದ್ ಮೊಹಬ್ಬತ್ ಖಾನ್ ಅವರು ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ ನ ಸೈನ್ ಮಾಡಿ ಪಾಕಿಸ್ತಾನ ಸೇರ್ಕೊಳ್ತಾರೆ. ಇದನ್ನೆಲ್ಲ ನೋಡ್ತಾ ಇರೋ ನಮ್ಮ ಉಕ್ಕಿನ ಮನುಷ್ಯ ಪ್ರತಿಕ್ರಿಯೆ ಕೊಡದೆ ಸುಮ್ಮನೆ ಕೂರಕ್ಕಾಗೋದಿಲ್ಲ. ಹಾಗಾಗಿ with the permission of Prime Minister of India, Indian ಆರ್ಮಿನ ಜೂನಾಗಢ ಕಳಿಸಿ ಸೆಕ್ಯೂರ್ ಮಾಡಲಾಗುತ್ತೆ. ಜೂನಾಗಢಲ್ಲಿ ಬಂದು ಇಳಿದಿರೋಂಥ ಇಂಡಿಯನ್ ಆರ್ಮಿನ ನೋಡಿ ಅಲ್ಲಿನ ರಾಜ ಅವಾಗ ಅವ್ನು ಡಿಸೈಡ್ ಮಾಡೋದೇನು ಅಂತಂದ್ರೆ ಪಾಕಿಸ್ತಾನ್ಗೆ ಓಡಿ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆದ್ರೆ ವಿಪರ್ಯಾಸ ಏನಂತಂದ್ರೆ ಅವ್ನು ಸಾಕಿರೋ ನಾಯಿನ ಕರ್ಕೊಂಡು ಅವ್ನ ಹೆಂಡ್ತಿರ್ನ ಅಲ್ಲೇ ಬಿಟ್ಟು ಹೋಗ್ತಾನೆ. ನೋಡಿ, ರಾಜಂದು ಎಷ್ಟು ಕ್ವಾಲಿಟಿ ಥಿಂಕಿಂಗ್ಸ್ ಇತ್ತು. ಇಂಡಿಯನ್ ಗೌರ್ಮೆಂಟ್ ಜೂನಾಗಢಲ್ಲಿ ಪ್ಲೆಬಿಸಿಟ್ ಮಾಡಿಸ್ಕೊಳ್ಳುತ್ತೆ. ಪ್ಲೆಬಿಸಿಟ್ ಅಂದ್ರೆ ಏನು? ಪ್ಲೆಬಿಸಿಟ್ನ ಹಿಂದಿಲಿ ಜನ್ಮತ್ ಸಂಗ್ರಹ ಅಂತಾರೆ. ಜನ್ಮತ್ ಸಂಗ್ರಹ ಅಂತಂದ ತಕ್ಷಣ ನಮ್ಮ ಕನ್ನಡದಲ್ಲೂ ಅದರ ಅರ್ಥ ಗೊತ್ತಾಗ್ಬಿಟ್ಟಿರುತ್ತೆ. ಜನಗಳ ಮತಗಳನ್ನ ತಗೊಂಡು ಜೂನಾಗಢ ಇಂಡಿಯಾಗೆ ಸೇರ್ಕೋಬೇಕಾ ಏನು ಪಾಕಿಸ್ತಾನಕ್ಕೆ ಸೇರ್ಕೋಬೇಕಾ ಅಂತ ಡಿಸೈಡ್ ಮಾಡ್ತಾರೆ. ಇದೊಂದು ಡಿಸೈಷನಲ್ಲಿ more than ninety five percent ಜನಗಳ ಓಟು ಇಂಡಿಯಾ ಕಡೆ ಬರುತ್ತೆ. ಹೀಗಾಗಿ ಜೂನಾಗಢ ಭಾರತನ ಸೇರ್ಕೊಳ್ಳುತ್ತೆ. ಇದನ್ನೆಲ್ಲ ನೋಡ್ತಾ ಇರೋ ಹೈದರಾಬಾದ್ನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಸ್ವತಂತ್ರವಾಗಿರೋ ಯೋಚನೆನ ಬಿಟ್ಟು ನಮಗೆ ಒಂಚೂರು ಟೈಮ್ ಕೊಡಿ ಯೋಚನೆ ಮಾಡೋಕ್ಕೆ ಅನ್ನೋ ಒಂದು ಪರಿಸ್ಥಿತಿಗೆ ಬರ್ತಾರೆ. ಹೈದರಾಬಾದ್ ಇಂಡಿಯಾ ಜೊತೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ನ ಸೈನ್ ಮಾಡಿಸ್ಕೊಳ್ಳುತ್ತೆ. ಒಂದು ವರ್ಷದವರೆಗೂ ಹೈದರಾಬಾದ್ಗೆ ಇಂಡಿಯನ್ ಗೌರ್ಮೆಂಟ್ ಏನು ಕೇಳೋ ಹಾಗಿರಲಿಲ್ಲ. ಇದೇ ಒಂದು ಬೇಸಿಸ್ ಮೇಲೆ ನಿಂತಿದೆ ಹೈದರಾಬಾದ್ ಕರ್ನಾಟಕದ ಮ್ಯಾಟ್ರ್. ಅದನ್ನೂ ಒಂದಿನ ಟೈಮ್ ಸಿಕ್ಕಾಗ ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ. ಆದರೆ ಈಗ ಅದ್ರ ಬಗ್ಗೆ ಸಿಂಪಲಾಗಿ ತಿಳ್ಕೊಳ್ಳೋಣ. ಒಂದು ವರ್ಷ ಆದ್ರೂ ಅದೇ ಕತೆ ಅದೇ ರಾಗ ಹಾಡ್ತಾ ಇರೋ ಹೈದರಾಬಾದ್ನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಒಂದು ವರ್ಷ ಆದಮೇಲೆ ಪಾಕಿಸ್ತಾನ್ಗೆ ಸೇರ್ಕೋತೀನಿ ಅನ್ನೋ ಒಂದು ಯೋಚನೆನ ಮುಂದೆ ತರ್ತಾರೆ. ಇದನ್ನೆಲ್ಲ ನೋಡ್ತಾ ಇರೋ ನಮ್ಮ ಸರ್ದಾರ್ ಪಟೇಲ್ ನೆಹರು ಅವ್ರಿಗೆ ಒಂದು ಲೆಟರ್ ಬರೀತಾರೆ, ದಯವಿಟ್ಟು ಇಂಡಿಯನ್ ಆರ್ಮಿನ ಅಡ್ಜಸ್ಟ್ ಮಾಡಿ ಹೈದರಾಬಾದಿಗೆ ಕಳಿಸ್ಬಿಟ್ಟು ಹೈದರಾಬಾದ್ನ ಭಾರತದ ಒಳಗಡೆ ಸೇರಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತ. ಆದರೆ ಇದನ್ನು ನಿರಾಕರಿಸಿದ ಪ್ರಧಾನಿ ನೆಹರು ಅವರು ಇಗ್ನೋರ್ ಮಾಡಿ ಸುಮ್ಮನೆ ಇರ್ತಾರೆ. ಹೇಗೆ ನಮ್ಮ ಇಂಡಿಯನ್ ಗೌರ್ಮೆಂಟಲ್ಲಿ ಇಂಡಿಯನ್ ಆರ್ಮಿ ಇತ್ತೋ ಅದೇ ಥರ ಆ ನಿಜಾಮರ ಹತ್ರನೂ ಒಂದು ಆರ್ಮಿ ಇರುತ್ತೆ, ಆಂಕರ್ಸ್ ಅಂತ. ಈ ರಜಾಕಾರ್ಸಿಂದ ಹೈದರಾಬಾದ್ ಕರ್ನಾಟಕದಲ್ಲಿ ಮತ್ತು ಹೈದರಾಬಾದ್ ಪ್ರಾಂತ್ಯದಲ್ಲಿ ತುಂಬ ದಂಗೆಗಳಾದವು. ಹಿಂದೂ ಮುಸ್ಲಿಂ ಅಂತ ನೋಡದೆ ಜನಗಳನ್ನ ಕೊಲ್ಲೋದು, ರೇಪ್, ಮರ್ಡರ್, ಎವ್ರಿಥಿಂಗ್ ಆಗಿತ್ತು. ಇದನ್ನೆಲ್ಲ ನೋಡಿದ ನೆಹರು ಅವರು ಸ್ವಲ್ಪ ದಿನಗಳ ನಂತರ ಆರ್ಮಿನ ಹೈದರಾಬಾದ್ ಕಳ್ಸೋಕ್ಕೆ ಡಿಸಿಷನ್ ತಗೋತಾರೆ. ಹೈದರಾಬಾದ್ ಕಳಿಸಿ ಹೈದರಾಬಾದ್ನ ಭಾರತದೊಳಗಡೆ ಮಾಡ್ಕೊಳ್ಳೋ ಒಂದು ಆಪ್ರೇಷನ್ನೇ ಆಪ್ರೇಷನ್ ಪೋಲೋ ಅಂತ ಹೆಸರಿಡ್ತಾರೆ. ಪೋಲೋ ಏಕೆ ಅಂತ ಆಗಿನ ಭಾರತದಲ್ಲಿ ಹೈದರಾಬಾದಲ್ಲೇ ಹೆಚ್ಚಿನ ಪೋಲೋ ಅನ್ನೋ ಒಂದು ಗೇಮ್ನ ಫೀಲ್ಡ್ಸ್ಗಳು ಇದ್ವು, ಅಂದರೆ ಸ್ಟೇಡಿಯಂ ಅಂತ ಕರಿಬೋದು. ಆಪರೇಷನ್ ಪೋಲೋ ಸಕ್ಸಸ್ ಹಿನ್ನೆಲೆ ಹೈದರಾಬಾದ್ ಕೂಡ ನಮ್ಮ ಭಾರತ ಸೇರಿಕೊಳ್ಳುತ್ತೆ. ಸೊ ಅಲ್ಲಿ ಕಾಶ್ಮೀರಲ್ಲಿ ಕೂಡ ಇದೇ ಪರಿಸ್ಥಿತಿ ಬಂದಿರುತ್ತೆ. ಜಮ್ಮು ಕಾಶ್ಮೀರಲ್ಲಿ ಇರೋಂಥ ಒಂದು ಪೊಲಿಟಿಷಿಯನ್ಸ್ಗಳ ಬಗ್ಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತಂದರೆ, ಅಲ್ಲಿ ಮುಸ್ಲಿಂ ರಾಜ ಇದ್ದರೆ ಮುಸ್ಲಿಂ ಸಪೋರ್ಟಿವ್ ಆಗಿರ್ತಾನೆ, ಹಿಂದೂ ರಾಜ ಇದ್ದರೆ ಹಿಂದೂ ಸಪೋರ್ಟಿವ್ ಆಗಿರ್ತಾನೆ ಅಂತ. ಸೊ ಅಲ್ಲಿ ಜನಗಳಿಗೆ ಯೋಚನೆ ಏನು, ಅಲ್ಲಿ ಹಿಂದೂ ರಾಜ ಇದ್ದಾನೆ, ಹಿಂದೂ ಸಪೋರ್ಟಿವ್ ಆಗಿ ಗೌರ್ಮೆಂಟ್ ಮಾಡ್ತಾನೆ, ಹಿಂದೂ ಸಪೋರ್ಟಿವ್ ಆಗಿ ರೂಲ್ಸ್ಗಳನ್ನ ತರ್ತಾನೆ, ಹಿಂದೂ ಸಪೋರ್ಟಿವ್ ಆಗಿ ಅಲ್ಲಿನ ಡೆವಲಪ್ಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾನೆ ಅಂತ. ಹೀಗಾಗಿ ಅಲ್ಲಿನ ಮುಸ್ಲಿಂ ಪಾಪ್ಯುಲೇಷನ್ ಯಾವಾಗಲೂ ಅಲ್ಲಿ ಪ್ರೊಟೆಸ್ಟ್ಗಳಲ್ಲಿ ತೊಡಗಿರ್ತಿತ್ತು. ಇವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಕೆಲವೊಂದು ಪಾಲಿಟಿಷಿಯನ್ಸ್ ಕೂಡ ಅವ್ರ ಹಿಂದೆ ಇರ್ತಿದ್ರು. ಅದರಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಡೆಯುತ್ತೆ. ಅದನ್ನ ಹೆಡ್ ಮಾಡ್ತಿರ್ತಾರೆ ಶೇಖ್ ಅಬ್ದುಲ್ಲಾ ಅವರು. ಸೊ ಈ ಥರ ಸಿಚುವೇಶನ್ಗಳಲ್ಲಿ ನೆಹರು ಅವರು ಇಂಡಿಯಾದಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಮಾಡ್ತಾ ಇರ್ತಾರೆ. ಅದರ ಜೊತೆ ಶೇಖ್ ಅಬ್ದುಲ್ಲಾ ಅವರು ಕಾಶ್ಮೀರಲ್ಲಿ ಕ್ವಿಟ್ ಕಾಶ್ಮೀರ್ ಅಂತ ಒಂದು ಮೂವ್ಮೆಂಟ್ ಮಾಡ್ತಾ ಇರ್ತಾರೆ. ಈ ಒಂದು ಸಿಮಿಲಾರಿಟಿ ಬೇಸಿಸ್ ಮೇಲೆ ಅವರಿಬ್ಬರು ಫ್ರೆಂಡ್ ಆಗ್ತಾರೆ. ಅವರಿಬ್ಬರ ಮಿಡ್ಲು ನಂಬಿಕೆ ಬೆಳ್ಕೊಳ್ಳುತ್ತೆ, ಫ್ರೆಂಡ್ಶಿಪ್ ಬೆಳ್ಕೊಳ್ಳುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇರೋ ರಾಜ ಹರಿ ಸಿಂಗ್ ಅವ್ರಿಗೆ ಶೇಖ್ ಅಬ್ದುಲ್ಲಾ ಕೂಡ ಇಷ್ಟ ಇದ್ದಿಲ್ಲ, ಮೊಹಮ್ಮದ್ ಅಲಿ ಜಿನ್ನಾ ಅವ್ರು ಕೂಡ ಇಷ್ಟ ಇದ್ದಿಲ್ಲ, ಅವ್ರಿಗೆ ಇಂಡಿಯಾದಲ್ಲಿ ಸೇರಿಸ್ಕೊಳ್ಳೋದು ಸೇರ್ಕೊಳ್ಳೋದು ಇಷ್ಟ ಇದ್ದಿಲ್ಲ. ಸ್ವತಂತ್ರವಾಗಿರಬೇಕು ಅನ್ನೋ ಒಂದು ಯೋಚನೆನ ಅವ್ರು ಇಟ್ಕೊಂಡಿರ್ತಾರೆ. ಪಾಕಿಸ್ತಾನ ಜೊತೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ನ ಸೈನ್ ಮಾಡ್ಕೊಳ್ತಾರೆ. ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಏನು ಅಂತ ಅವಾಗಲೇ ನಿಮ್ಗೆ ಹೇಳಿದೆ ನಾನು. ಈ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಹೇಗೆ ಅಂತಂದರೆ, ಆ ರಾಜ್ಯದ ಜೊತೆ ಟ್ರೇಡ್ ನಡೀತಿರುತ್ತೆ, ಟ್ರಾವೆಲ್ ನಡೀತಿರುತ್ತೆ, ಮತ್ತು ಎಸೆನ್ಷಿಯಲ್ ಕಮ್ಯುನಿಟೀಸ್ ಕೂಡ ಟ್ರಾನ್ಸ್ಪೋರ್ಟ್ ಆಗ್ತಾ ಇರುತ್ತೆ. ಆದರೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಕ ಜಮ್ಮು ಕಾಶ್ಮೀರ್ನ ರಾಜ ಹರಿ ಸಿಂಗ್ ಇಂಡಿಯಾ ಜೊತೆ ಸೈನ್ ಮಾಡ್ಕೊಂಡಿದ್ದಿಲ್ಲ. ಆದರೆ ಪಾಕಿಸ್ತಾನದ ಒಳ ಯೋಚನೆ ಅಲ್ಲಿನ ರಾಜ ಹರಿ ಸಿಂಗ್ಗೆ ಗೊತ್ತಿರಲಿಲ್ಲ. ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ನ ಯೂಸ್ ಮಾಡಿಕೊಂಡು ಜಮ್ಮು ಕಾಶ್ಮೀರ್ನ ಅನೆಕ್ಸ್ ಮಾಡ್ಕೋಬೇಕು ಅನ್ನೋ ಯೋಚನೆ ಇಟ್ಕೊಂಡಿದ್ದ ಪಾಕಿಸ್ತಾನ್ ವಿತಿನ್ ಒನ್ ಇಯರ್ ಏನು ಮಾಡುತ್ತೆ, ಕಾಶ್ಮೀರ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಆದರೆ ಅಟ್ಯಾಕ್ ಮಾಡೋಕ್ಕೆ ಪಾಕಿಸ್ತಾನ ಅವರ ಸ್ವಂತ ಆರ್ಮಿನ ಯೂಸ್ ಮಾಡ್ಕೊಂಡಿರಲಿಲ್ಲ. ಅನ್ಅಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿರೋ ಒಂದು ಟ್ರೈಬಲ್ ಗ್ರೂಪ್ನ ಅಲ್ಲಿಗೆ ಸೆಂಡ್ ಮಾಡುತ್ತೆ. ಅಟ್ಯಾಕರ್ಸ್ ಸ್ವಲ್ಪ ದಿನಗಳಲ್ಲಿ ಜಮ್ಮು ಕಾಶ್ಮೀರ್ನ ಶ್ರೀನಗರ್ವರೆಗೂ ಕಬ್ಜಾ ಮಾಡ್ಕೊಂಡಿರ್ತಾರೆ. ಈ ಅಟ್ಯಾಕ್ ಮಾಡಿರೋ ಅಟ್ಯಾಕರ್ಸಿಂದ ಕೊಲೆ, ಅತ್ಯಾಚಾರ, ದರೋಡೆ ಎಲ್ಲ ನಡೆದು ಹೋಗುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇರೋ ರಾಜ ಹರಿ ಸಿಂಗ್ಗೆ ಬೇರೆ ದಾರಿ ಇಲ್ಲದೆ ಇಂಡಿಯಾ ಹತ್ರ ಹೆಲ್ಪ್ ಕೇಳಬೇಕಾಗುತ್ತೆ. ಈ ಥರ ಚಾನ್ಸ್ಗೆ ಕಾಯ್ಕೊಂತಿರೋ ನಮ್ಮ ಇಂಡಿಯಾ ಆಗ ರಾಜ ಹರಿ ಸಿಂಗ್ ಅವ್ರ ಹತ್ರ ಒಂದೇ ಒಂದು ಕ್ವೆಶನ್ ಮಾಡೋದು, ನೀವು ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ನ ಪಾಕಿಸ್ತಾನ ಜೊತೆ ಸೈನ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ನ ಇಂಡಿಯಾ ಜೊತೆ ಸೈನ್ ಮಾಡದೇ ಇದ್ದರೆ ನಾವು ಯಾವುದೇ ಆರ್ಮಿನ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ ಅಂತ. ಈ ಥರ ರಾಜ ಹರಿ ಸಿಂಗ್ ಅವರು ಇಂಡಿಯಾ ಜೊತೆ ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ನ ಸೈನ್ ಮಾಡ್ಕೊಳ್ಳೋಕ್ಕೆ ಒಪ್ಕೊಳ್ತಾರೆ. ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ನ ಸೈನ್ ಮಾಡಿದ ನೆಕ್ಸ್ಟ್ ಡೇ ಏನಾದರೂ ಇಂಡಿಯನ್ ಆರ್ಮಿ ಜಮ್ಮು ಕಾಶ್ಮೀರಲ್ಲಿ ಕಾಣಲಿಲ್ಲ ಅಂತಂದರೆ ನನ್ನ ಕೊಂದ್ಬಿಡು ಅಂತಂದು ಹೇಳ್ಬಿಟ್ಟು ಅವ್ರ ಮನೆಯ ಕೆಲಸದವನ ಹತ್ರ ಗನ್ ಕೊಟ್ಬಿಟ್ಟು ರಾಜ ಹರಿ ಸಿಂಗ್ ಮಲ್ಕೊಳಕ್ಕೆ ಹೋಗಿರ್ತಾರೆ. ಸೊ ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ರಾಜ ಹರಿ ಸಿಂಗ್ ಅವರು ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ನ ಇಂಡಿಯಾ ಜೊತೆ ಸೈನ್ ಮಾಡ್ತಾರೆ. ಮತ್ತು ಇಪ್ಪತ್ತೇಳು ಅಕ್ಟೋಬರ್ ಹತ್ತೊಂಬತ್ತು ನೂರ ನಲವತ್ತೇಳು ಬೆಳಗ್ಗೆನೆ Indian army Jammu Kashmir reach ಆಗುತ್ತೆ. ಅಟ್ಯಾಕರ್ಸ್ ಎಲ್ಲರಿಗೂ ಅಟ್ಯಾಕ್ ಮಾಡಿದ್ರು ಅಲ್ಲೋರ್ಗೂ ಇಂಡಿಯನ್ ಆರ್ಮಿ ಅವ್ರನ್ನ ತಡೆದಿಡ್ಕೊಳ್ಳುತ್ತೆ. ಇದೊಂಥರ ಇಂಡಿಯಾ ಪಾಕಿಸ್ತಾನ್ ವಾರ್ ಆಗಿ ಕನ್ವರ್ಟ್ ಆಗಿರುತ್ತೆ. ಈ ಥರ ಇಂಟರ್ನ್ಯಾಷನಲ್ ಇಶ್ಯೂ ಆದಾಗ ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆಂಟಕ್ಕೆ ಯಾವಾಗ ಇದೊಂದು ಮ್ಯಾಟ್ರ್ ಯುನೈಟೆಡ್ ನೇಷನ್ಸ್ಗೆ ಹೋಯಿತು, ಆವಾಗ ಇದನ್ನು ಮ್ಯಾಟರ್ನ ಅಲ್ಲೇ ಸೀಸ್ ಫೈರ್ ಮಾಡಲಾಗುತ್ತೆ. ಸೊ ಈ ಥರ ಆಗಬೇಕಾದ್ರೆ ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಇಂಡಿಯಾ ಯುನೈಟೆಡ್ ನೇಷನ್ಸ್ ರೀಚ್ ಆಗುತ್ತೆ. ಆ ಟೈಮಲ್ಲಿ ಯುನೈಟೆಡ್ ನೇಷನ್ಸಲ್ಲಿ ಯು ಎಸ್ ಎ ಮೆಜಾರಿಟಿ ಜಾಸ್ತಿ ಇತ್ತು. ಯು ಎಸ್ ಎ ಮೆಜಾರಿಟಿ ಜಾಸ್ತಿ ಅಂತಂದರೆ ಆವಾಗ ಯು ಎಸ್ ಎ ಪಾಕಿಸ್ತಾನ್ಗೆ ಸಪೋರ್ಟಿವ್ ಆಗಿತ್ತು. ಸೊ ಹಾಗಾಗಿ United Nations order Pakistan supportive ಆಗಿ ಬಂತು. ಅವ್ರು ಹೇಳೋದಿಷ್ಟೇ, ವಾರ್ ಎಲ್ಲಿ ನಿಂತ್ಕೊಂಡಿದೆ ಅಲ್ಲಿಗೆ ನಿಲ್ಲಿಸ್ಬಿಡಿ, as per United resolutions first of Jan ಹತ್ತೊಂಬತ್ತು ನೂರ ನಲವತ್ತೊಂಬತ್ತಿಗೆ ವಾರ್ ನಿಲ್ಲಿಸಿ ಆ ನಿಂತಿರೋ ವಾರ್ ನಿಂತಿರೋ ಜಾಗನ ಎಲ್ ಒ ಸಿ ಅಂತ ಡಿಕ್ಲೇರ್ ಮಾಡ್ತಾರೆ. ಆ ಯುನೈಟೆಡ್ ನೇಷನ್ಸ್ ರೆಸೊಲ್ಯೂಷನಲ್ಲಿ ರೂಲ್ಸ್ಗಳಲ್ಲಿ ಇನ್ನೊಂದು ಆ್ಯಡ್ ಆಗಿರುತ್ತೆ, ಪ್ಲೆಬಿಸಿಟ್ ಮಾಡಿಕೊಂಡು ಜಮ್ಮು ಕಾಶ್ಮೀರದ ಸೊಲ್ಯೂಷನ್ನ ತಕ್ಕೊಳ್ಬೇಕು ಅಂತ. ಇಂಡಿಯನ್ ಗೌರ್ಮೆಂಟ್ ಜಮ್ಮು ಕಾಶ್ಮೀರಲ್ಲಿ ಪ್ಲೆಬಿಸಿಟ್ ನಡೆಸುತ್ತಾ ಯುನೈಟೆಡ್ ನೇಷನ್ಸ್ ಮಾಡಿರೋ ರೆಸೊಲ್ಯೂಷನಿಂದ ಎಲ್ ಒ ಸಿ ಕ್ರಿಯೇಟ್ ಆಗಿ ಪಾಕಿಸ್ತಾನ್ ಸೇರಿರೋ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಕೂಡ ಇಂಡಿಯಾಗೆ ಬರುತ್ತಾ, ಏನದು ಕೊನೆಗೂ ಪಾಕಿಸ್ತಾನೇ ಸೇರ್ಕೊಳ್ಳುತ್ತಾ, ಪ್ಲೆಬಿಸಿಟ್ ಆಗದೆ ಉಳ್ಕೊಂಡ್ಬಿಡುತ್ತಾ? ಇದಕ್ಕೆಲ್ಲ ಉತ್ತರ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ, ನಿಮಗೆ ಗೊತ್ತಿಲ್ಲದೆ ಇರೋ ಹಿಸ್ಟ್ರಿ ಏನಾದರೂ ನೀವು ತಿಳ್ಕೊಂಡ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಜೋರಾಗಿ ಒತ್ತಿ.